ನಮ್ಮ ರಾಜರಾಜೇಶ್ವರಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದಕ್ಕೂ ಅದಕ್ಕೆ ಏನ್ ಬೇಕಾದ್ರೆ ನಾವು ರೆಡಿ ಮಾಡಿದ್ವಿ, ನೋಡಿದ್ರಲ್ಲ. ಮುಂದಕ್ಕೂ ರೆಡಿ ಮಾಡ್ತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದಕ್ಕೆ ಸೌತು ನಾವು ಗೆಲ್ಲೇಬೇಕು, ರಾಜರಾಜೇಶ್ವರಿ ನಾವು ಗೆಲ್ಲಬೇಕು. ಅದಕ್ಕೆ ಏನ್ ಬೇಕು, ನಮ್ಮ ಫೌಂಡೇಶನ್ ಅನ್ನು ನಾವು ಹಾಕ್ತೀವಿ.
ಒಂದು ಕಡೆ ಮುನಿರತ್ನ DK ಶಿವಕುಮಾರ್ಗೆ ಟಾಂಗ್ ಮೇಲೆ ಟಾಂಗ್ ಕೊಡ್ತಾ ಸಿದ್ದರಾಮಯ್ಯನವರನ್ನು ಮೆಚ್ಕೊಳ್ತಾ ಇದ್ರೆ, DK Shivakumar ನೇರವಾಗಿ ಮುನಿರತ್ನ ಅವರನ್ನು ಟಾರ್ಗೆಟ್ ಮಾಡದಿದ್ರು ಕೂಡ ಸಭೆಯಲ್ಲಿ ಮಾತಿನ ಮುಖಾಂತರ ನಾವು ಬೆಂಗಳೂರು ದಕ್ಷಿಣನ ಉಳಿಸ್ಕೊಳ್ತೀವಿ, ಅದರಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಮತ್ತು ರಾಜರಾಜೇಶ್ವರಿ ನಗರ ಸ್ವಲ್ಪ ಎಡವಟ್ಟಾಗಿತ್ತು, ಅದನ್ನೀಗ ಸರಿ ಮಾಡಿದ್ದೀವಿ, ಹೆಂಗೆ ಸರಿ ಮಾಡಿದ್ದೀವಿ ನೋಡ್ತಾ ಇದ್ದೀರಲ್ಲ ಅಂಥೇಳಿ ಅಲ್ಲೇ ಯಾವ ಶಾಸಕ ಮುನಿರತ್ನ ಅವರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೋ ಅವರಿಗೆ ಮಾತಲ್ಲೇ ಕೌಂಟ್ರ್ ಕೊಟ್ಟಿದ್ದಾರೆ. ಅಂದರೆ ಮುನಿರತ್ನ ಅವರು ನಮ್ಮ ವಿರುದ್ಧ ನಿಂತರೆ ಅವ್ರನ್ನ ಉಳಿಯೋದಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಕುಸುಮ ಅವರು ಮುನಿರತ್ನ ವಿರುದ್ಧ ಸೋತಿದ್ದು ಕೆಲವೇ ಸಾವಿರ ಮತಗಳ ಅಂತರದಲ್ಲಿ. ಬರೋ ದಿನಗಳಲ್ಲಿ ಅದನ್ನು ಗೆಲ್ತೀವಿ ಬಿಡಿ. ಬೆಂಗಳೂರು ದಕ್ಷಿಣ ತಾಲೂಕಲ್ಲೂ ಕೂಡ ಎಂ ಕೃಷ್ಣಪ್ಪ 4 ಬಾರಿ ಗೆದ್ದಿದ್ದಾರೆ. ಸೊ ಮತ್ತೊಮ್ಮೆ ಅಲ್ಲೂ ಕೂಡ ಗೆಲ್ತೀವಿ, ನಾವೆಲ್ಲದಕ್ಕೂ ರೆಡಿ ಮಾಡ್ಕೋತಾ ಇದ್ದೀವಿ ಅನ್ನುವಂಥ ಒಂದು ಖಡಕ್ಕಾದಂಥ ಒಂದು ಸಂದೇಶವನ್ನು ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ಒಗ್ಗಟ್ಟಾಗಿ ಹೋರಾಡೋಣ, ಒಗ್ಗಟ್ಟಾಗಿರೋಣ, ಕಾಂಗ್ರೆಸ್ಸನ್ನು ಬೆಳೆಸೋಣ, ಆ ಮೂಲಕ ಮತ್ತೆ ಅಧಿಕಾರಕ್ಕೆ ತರೋಣ ಅನ್ನುವಂಥ ಸಂದೇಶವನ್ನು DK Shivakumar ಇಲ್ಲಿ ಬೆಂಗಳೂರಿನ ವಿಚಾರಕ್ಕೆ ಕೊಡ್ತಾ ಇದ್ದಾರೆ.
ಸೌತು ಮತ್ತು ಈ ನಮ್ಮ ರಾಜರಾಜೇಶ್ವರಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದಕ್ಕೂ ಅದಕ್ಕೆ ಏನ್ ಬೇಕಾದ್ರೆ ನಾವು ರೆಡಿ ಮಾಡಿದ್ವಿ, ನೋಡಿದ್ರಲ್ಲ. ಮುಂದಕ್ಕೂ ರೆಡಿ ಮಾಡ್ತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದಕ್ಕೆ ಸೌತು ನಾವು ಗೆಲ್ಲೇಬೇಕು, ರಾಜರಾಜೇಶ್ವರಿ ನಾವು ಗೆಲ್ಲಬೇಕು. ಅದಕ್ಕೆ ಏನ್ ಬೇಕು, ನಮ್ಮ ಫೌಂಡೇಶನ್ ಅನ್ನು ನಾವು ಹಾಕ್ತೀವಿ. ನಮ್ಗೆ ಯಾರ ಮೇಲೆ ದ್ವೇಷ ನಾವೇನ್ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರಲಿಲ್ಲ. ನಮ್ಮ ಬದುಕಿನಲ್ಲಿ ಜನರ ಹೃದಯವನ್ನು ಕೆಲಸ ಮಾಡಿ, ಸರ್ವಿಸ್ ಮಾಡಿ, ಅವರ ಹೃದಯವನ್ನು ಗೆಲ್ಲುವಂತ, ಜನರ ಹೃದಯವನ್ನು ಗೆಲ್ತಂತ, ಮತದಾರರ ಹೃದಯವನ್ನು ಗೆಲ್ಲುವಂತ ಕೆಲಸವನ್ನು ನಾವು ಮಾಡ್ತೇವೆ. ನಾನು ಗಂಟೆಗಟ್ಟಲೆ ಬೇರೆ ಬೇರೆ ವಿಚಾರ, ನಾನು ಒಂದು ನಮ್ಮ ಲೀಡರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಈ ಬಂದು ಯಾರೋ ಮಾತು ಕಟ್ಕೊಂಡು ಬೆಳಗ್ಗೆ ಸಾಯಂಕಾಲ ಟ್ರಾನ್ಸ್ಫರ್ಗಳಿಗೆಲ್ಲ ನಿಂತ್ಕೊಳಕ್ ಹೋಗ್ಬೇಡಿ. ಕರ್ಕೊಬರೋದು ನಿಮ್ಮನ್ನ ಬೆಂಗಳೂರು ಕರ್ಕೊಬರೋದು, ಕೆಲವ್ರನ್ನ ಲಾಡ್ಜಲ್ಲಿ ಕುಂಡ್ರಿಸೋದು, ಒಂದು ಊಟ ಹಾಕ್ಬಿಡೋದು, ಬಾಟ್ಲ್ ಹಾಕ್ಸೋದು, ಕರ್ಕೊಬಂದು ಹೇಗೆ ಎತ್ಕೊಂಡೋಗಿ ಕೊಡು ಅನ್ನೋದು. ನನಗೆ ನಿಮ್ಮ ಸ್ವಂತ ಜನ, ನಿಮ್ಮ ಮಕ್ಕಳು, ನಿಮ್ಮ ಬಾವಮೈಕ್ಳು, ನಿಮ್ಮ ನೆಂಟರು ಯಾರು ಇದ್ರೆ ನನ್ಗೆ ಗೊತ್ತಾಗ್ತದೆ. ಎಲೆಕ್ಷನ್ ಟೈಮಲ್ಲಿ ಯಾವನು ಬರ್ಲಿಲ್ಲ, ಈಗೆಲ್ಲ ಹುಡುಕೊಂಡು ಬರ್ತಾವ್ರಲ್ಲ ನಿಮ್ನೆಲ್ಲ. ಅದಕ್ಕೆ ಯಾವುದಕ್ಕೂ ನೀವು ತಲೆ ಹಾಕಕ್ ಹೋಗ್ಬೇಡಿ. ಯಾರು ಬಂದು ನನಗೆ ಬಂದು ಸುಮ್ಮನೆ ಹಿಂಸೆ ಮಾಡಕ್ ಹೋಗ್ಬೇಡಿ, ಬಹಳ ಕಷ್ಟ ಇದೆ. ಬೇರೆ ಏನೇನ್ ಬೇಕೋ ನಿಮ್ಮ ಅಭಿವೃದ್ಧಿಗೆಲ್ಲ ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಲಿಕ್ಕೆ ನಾವೆಲ್ಲ ತಯಾರಿದ್ದೇವೆ. ಸೊ ಇಷ್ಟು ಮಾತ್ರ ವಿಶ್ವಾಸ ಇರಲಿ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ನಾವು ಗಾಡಿ ಮಾಡ್ಕೊಡ್ಲಿಲ್ಲ ಬೇಕು ಅಂತ, ಯಾರಿಗೂ ಗಾಡಿ ಮಾಡ್ಕೊಡೋದು ಬೇಡ, ಏನು ಮಾಡೋದು ಬೇಡ ಅಂತ ನಾವು ಮಾಡಕ್ ಹೋಗ್ಲಿಲ್ಲ. ಏಕೆಂದ್ರೆ ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ನನ್ಗೆ ಗೊತ್ತಿದೆ. ಸುಮ್ಮನೆ ಕೆಲವರು ನಮ್ಮ ಪಂಚಾಯತಿಗೆ ಒಂದು 100-200 ಜನ ಬರ್ಲಿ ಅಂತೇಳಿ ತಿಳಿಸಿದ್ದು. ಸೊ ಎಲ್ಲ ಬಂದಿದ್ದೀರಿ. ಇನ್ನೊಂದು ದೊಡ್ಡ ಸಮಾವೇಶ ಮಾಡೋಣ. ಎಲ್ಲ ಮೆಂಬರ್ಸು ಮತ್ತೊಂದು, ಆಮೇಲೆ ಯಾರು ಯೂತ್ ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀರಿ, ಏ ಇರೋ ಅಲ್ಲೇನೋ ನಿಮಿಷ, ಅಲ್ಲೇ ಅಲ್ಲೇ ಇರೋ. ಯಾರು ಯೂತ್ ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀರಿ ಅವರು ಅಷ್ಟೇ, ಪ್ರತಿ ಒಂದು ಬೂತ್ಗೆ ಒಬ್ಬ ಡಿಜಿಟಲ್ ಯೂತ್ ಆಗ್ಬೇಕು. ಇಲ್ಲ ಜಿಲ್ಲಾ ಕಾಂಗ್ರೆಸ್ ಅವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಒಬ್ಬೊಬ್ಬ ಏನು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಎಲ್ಲ ಪೋಸ್ಟ್ ಆಗ್ಬೇಕು, ಎಲ್ಲ ಕೂಡ ಪ್ರಚಾರ ಆಗ್ಬೇಕು, ಪ್ರತಿಯೊಂದು ಬೂತಲ್ಲೂ ಇರಬೇಕು, ಸಂಘಟನೆ ಬಹಳ ದೊಡ್ಡದಾಗಿ ಆಗ್ಬೇಕು.